ಎಲ್ಲರಿಗೂ ನಮಸ್ಕಾರ. ಸೊ ಇಷ್ಟೆಲ್ಲ ಆಯ್ತಲ್ಲ, ಇಸ್ಮಾಯಿಲ್ ಆದಿಲ್ ಖಾನ್ ಕತೆ ಇಷ್ಟೆಲ್ಲ ಆಯ್ತಲ್ಲ. ಇವನಿಗೆ ಅದೇ ದೋವಾ ಪ್ರದೇಶ ರಾಯಚೂರು ಮುದ್ಗಲ್ಲು ಹೊಟ್ಟೋಗಿದ್ದು ಭಾರಿ ಒಂಥರ ಸಂಕಟ ಆಗ್ಬಿಡ್ತದೆ. ಸಂಕಟ ಆಗ್ಬಿಟ್ಟು ಏನು ಮಾಡೋಕ್ಕಾಗಲ್ಲ. ಕೃಷ್ಣದೇವರಾಯರು ಇರೋವರೆಗೂ ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ. ಕೃಷ್ಣದೇವರಾಯರು ಇರೋವರೆಗೆ ಯಾರು ಉಸಿರು ಬಿಚ್ಚಕ್ಕೆ ಚಾನ್ಸ್ ಇತ್ತೆ ಅಂದರೆ ಯಾರೂ ಇಲ್ಲ. ಸೊ 1520ನಲ್ಲಿ ಕೃಷ್ಣದೇವರಾಯರು 1520ನಲ್ಲಿ ಇದ್ದಂಗೆನೆ 7,000 ಸೈನಿಕರೊಂದಿಗೆ ಹೋಗ್ತಾನೆ. 7,000 ಸೈನಿಕರು ಕರ್ಕೊಂಡು ಹೊರಟೋಯ್ತಾನೆ. ಕರ್ಕೊಂಡು ಕೃಷ್ಣಾ ನದಿಯ ಮೇಲೆ ಅವನ ಜೊತೆಗೆ ಅಸದ್ ಖಾನ್ ಮತ್ತು ಮಿರ್ಜಾ ಜಹಾಂಗೀರ್ ಬಂದರು. ಕೃಷ್ಣಾ ನದಿಯ ಮೇಲೆ ಶಿಬಿರ ಹೂಡಿದರು. ಸರಿಯಾಗಿ ವ್ಯೂಹ ರಚನೆ ಮಾಡಿದರೆ ಮಾಡಿಕೊಳ್ಳದೆ ತರುಣ ಇಸ್ಮಾಯಿಲ್ ಆದಿಲ್ ಖಾನ್ ನದಿಯನ್ನು ದಾಟಿದನು. ಆ ನದಿಯನ್ನ ದಾಟೋದಕ್ಕೆ ಮುಂಚೆ ಕೃಷ್ಣದೇವರಾಯರ ಸೈನ್ಯ ಅಲ್ಲಿ ಕಾಯ್ಕೊಂಡಿತ್ತು. ಇವನ್ನ ಬಡಿದು ವಾಪಸ್ ಕಳಿಸುತ್ತೆ, ಬಡ್ದಾಕ್ಬಿಡುತ್ತೆ ಅವನ್ನ. ಆಯ್ತಾ? ಇಸೋಲಿನಿಂದ ಹಿಮ್ಮೆಟ್ಟಿಸಿತು. ಪ್ರದೇಶವನ್ನು ವಶಪಡಿಸಿಕೊಳ್ಳುವ ವಿಚಾರವನ್ನು ಸದ್ಯಕ್ಕೆ ಕೈಬಿಟ್ಟು ಈ ಕೃಷ್ಣದೇವರಾಯರಿಗೆ ಪ್ರಚೋದನೆ ನೀಡಿದ ಅಮೀದ್ ಬರಿದನಿಗೆ ತಕ್ಷಣ ಶಾಸ್ತಿ ಮಾಡಬೇಕೆಂದು ಅಸದ್ ಖಾನ್ ಸಲಹೆ ನೀಡಿದನು. ಆದರೆ ನಾನು ಈ ದೋವಾ ಪ್ರದೇಶ ಗೆಲ್ಲವರೆಗೂ ಇನ್ಮೇಲೆ ಎಣ್ಣೆ ಹೊಡೆಯಲ್ಲ ಅಂತ ಇಸ್ಮಾಯಿಲ್ ಆದಿಲ್ ಖಾನ್ ಶಪಥ ಮಾಡ್ತಾನೆ. ಏನಂಗಂದ್ರೆ ಅರ್ಥ ಅಂದ್ರೆ ಇವನು ಸಿಕ್ಕಾಪಟ್ಟೆ, ಅಫ್ಕೋರ್ಸ್ ಇವನು ಹಾಕ್ತಾ ಇರ್ತಾನೆ, ಪಾರ್ಟಿ ಮಾಡ್ತಾ ಇರ್ತಾನೆ. ಯಾವುದೋ ಪಾರ್ಟಿ ಅಮಲಲ್ಲಿ ಏನ್ ಮಾಡ್ಬಿಟ್ಟಿರ್ತಾನೆ, ನಾಳೆ ಹೋಗಿ ದೋವಾ ಪ್ರದೇಶ ಗೆಲ್ಲ ನಾನು ನಡೀರಿ ಅಂತ 7,000 ಜನ ಕರ್ಕೊಂಡು ಎಣ್ಣೆ ಎಟ್ಟಲ್ಲಿ ಕೃಷ್ಣಾ ನದಿ ಬಂದ್ಬಿಡ್ತಾನೆ ಇವ್ನು. ಅರ್ಥ ಆಯ್ತಾ? ಯಾವುದು ಪ್ರಿಪ್ರೇಷನ್ನೇ ಇಲ್ಲ. ಈ ಫುಲ್ ಎಣ್ಣೆ ಹಾಕ್ಬಿಟ್ಟಿರ್ತಾನೆ, ಪ್ರಿಪ್ರೇಷನ್ ಇಲ್ಲದೆ ಬಂದು ಕೃಷ್ಣಾ ನದಿ ದಂಡೆ ಒಳಗೆ, ಕೃಷ್ಣಾ ನದಿಗೆ ಏನು ಪ್ರಿಪ್ರೇಷನ್ ಇಲ್ಲದೆ ಇಳಿತಾನೆ. ಆ ಕಡೆ ಕೃಷ್ಣದೇವರಾಯರ ಸೈನ್ಯ, ಕೃಷ್ಣದೇವರಾಯರು ಅಲ್ಲ ಸೈನ್ಯ ಬಿಡ್ತದ, ಕೊಟ್ಟ ಅಂದ್ರೆ ಕಪ್ ಕಪಾಲಕ್ಕೆ ಹೊಡೆದು ಕಳಿಸ್ತದೆ. ಅಯ್ಯಯ್ಯೋ, ಎಲ್ಲ ಎಣ್ಣೆ ಇಟ್ಟಿಳಿದ್ಮೇಲೆ ನಾನು ಎಲ್ಲಪ್ಪ ಇದ್ದೀನಿ, ಇದು ಯಾಕಪ್ಪ ಅಂದ್ಬಿಟ್ಟು ಥೂ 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 ಥೂ, ಇನ್ನು ಮೇಲೆ ನಾನು ರಾಯಚೂರು ಮುದ್ಗಲ್ಲು ಗೆಲ್ಲವರೆಗೂ ನಾನು ಮದ್ಯಪಾನ ಮಾಡೋದಿಲ್ಲ ಅಂತ ಪ್ರತಿಜ್ಞೆ ಮಾಡ್ಬಿಡ್ತೇನೆ ಅವನು. ಆಮೇಲೆ ಅವನ ಜೊತೆಗೆ ಅಸದ್ ಖಾನ್ ಅಂತ ಅದೇ ಬೆಳಗಾಮ್ದು ಇದು ಕೊಟ್ಟು ಕಳ್ಸಿರ್ತಾನಲ್ಲ ಒಬ್ಬ, ಜಾಗೀರ್ ಕೊಟ್ಟು ಕಳ್ಸಿರ್ತಾನಲ್ಲ ಅವನಂತಾನೆ, ಗುರು ವಿಜಯನಗರದ ತಂಟೆ ಬಿಟ್ಬಿಡಿಕ್ ಸದ್ಯಕ್ಕೆ, ಈ ಬೀದರ್ನ ವಶಪಡಿಸ್ಕೊಳ್ಳೋದು ನೋಡೋಣ, ಇವನ್ ಬಾರಿ ಕಾಸಿಂ ಬರೀ ಅಮೀರ್ ಬರೀದ್ ಇದನ್ನಲ್ಲ, ಬಾರಿ ದುಷ್ಟ, ಅವನೇ ವಿಜಯನಗರಕ್ಕೆ ಸಪೋರ್ಟ್ ಮಾಡ್ತಾ ಇರೋದು, ಅವನನ್ನು ಫಸ್ಟ್ ಮಟ್ಟ ಹಾಕ್ಬಿಡೋಣ, ಫಸ್ಟು ಇದನ್ನು ವಶಪಡಿಸ್ಕೊಳ್ಳೋಣ ಅಂತ ಸಲಹೆ ಕೊಡ್ತಾನೆ. ಆಯ್ತೆ? ಯಾಕೆಂದ್ರೆ ಸರಿಯಾಗಿ ಯೋಜನೆ ಹಾಕಿಕೊಳ್ಳದೆ ಮದ್ಯದ ಅಮಲಿನಲ್ಲಿ ನದಿಯನ್ನು ದಾಟಲು ಅವಸರದ ತೀರ್ಮಾನ ಕೈಗೊಂಡಿದ್ದನು. ಮದ್ಯದ ಅಮಲಿನಲ್ಲಿದ್ದಾಗಲೇ ಪಂಜಿ ಮಾಸುಪಾಸಿನಲ್ಲಿ ಪೋರ್ಚುಗೀಸರ ಹತ್ರ ಸೋತಿದ್ದನ್ನು ನೆನೆಸಿಕೊಂಡನು. ನೋಡ್ರಿ, ಇವರೆಲ್ಲ ರಾಜರುಗಳ ಕಣ್ರಿ, ನಮ್ಗೆ ಇವೆಲ್ಲ ಬೇಜಾರು, ಬಟ್ ಇವೆಲ್ಲ ಹೇಳಲೇಬೇಕಲ್ರಿ. ಅಂದ್ರೆ ನೋಡ್ರಿ, ಇದನ್ನೇ ಚಾಣಕ್ಯ, ನಾನು ಪದೇ ಪದೇ ಹೇಳ್ತೀನಿ, ಚಾಣಕ್ಯ ಹೇಳಿದ್ದು ಕುಡಿತದ ಕೆಡುಕುಗಳಲ್ಲಿ ಎರಡನೇದು ಆರೋಗ್ಯ ಅಂತ. ಆರೋಗ್ಯ ಮೊದಲನೇದಲ್ಲ, ಎರಡನೇದು. ಮೊದಲನೇದೇನು, ಇಂಥ ಹುಚ್ಚುಚ್ಚು ಡಿಶ್ ಅಂತ ತಗೊಂಡ್ಬಿಡ್ತೀಯ ನೀನು, ಎಣ್ಣೆ ಹಾಕ್ಬೇಡ, ಹೋಗಿ ಹೋಗಿ ಸೋತ್ಕೊಂಬತ್ತೀಯ ಅಂತ ಬೇಡ ಅಂತ. ಆಯ್ತಾ? ಸೊ ಇವನು ಎಣ್ಣೆ ಅಮಲಲ್ಲಿದ್ದಾಗಲೇ ಪೋರ್ಚುಗೀಸರು ಪಂಜಿಮ್ಗೆಲ್ಲಿ ರಾಜ್ಯ ವಿಸ್ತಾರಕ್ಕೆ ಕೈ ಹಾಕ್ಬಿಟ್ಟಿದ್ರು, ನೋಡ್ಕೊಂಡು ನೋಡ್ಕೊಂಡೆ ಕೈ ಹಾಕಿದ್ರು ಅವರು. ಆಯ್ತಾ? ಇಸ್ಮಾಯಿಲ್ ಆದಿಲ್ ಖಾನ್ ಬಿಜಾಪುರದ ಸೇನೆಯನ್ನು ಕಳಿಸಿ ಪೋಂಡಾ ಕಡೆಯಿಂದ ಮುಂದುವರಿದಂತೆ ಮಾಡಿದ್ದಲ್ಲದೆ ಪೋರ್ಚುಗೀಸರು ಹೊಸದಾಗಿ ಗೆದ್ದುಕೊಂಡಿದ್ದನ್ನು ಆಮೇಲೆ ವಶಪಡಿಸ್ಕೊಂಡ.
ಆಯ್ತಾ? ಇದಾದ್ಮೇಲೆ ಅವನ ಯಾರು ಇರ್ತಾನಲ್ಲ ಅಸದ್ ಖಾನ್ ಹೇಳ್ತಾನಲ್ಲ, ಸ್ವಲ್ಪ ಬೀದರ್ ಕಡೆ ನೋಡಪ್ಪ, ಅಮೀರ್ ಬರೀದನ್ ಮಟ್ಟ ಹಾಕು, ಈ ವಿಜಯನಗರದವ್ರ ಸವಾಸ ಸದ್ಯಕ್ಕೆ ಬೇಡ ಅಂತ. ಆ ವಿಜಯನಗರದ ಅಮೀರ್ ಬರೀದನ ಕಡೆಗೆ ಗಮನ ಹರಿಸಿದನು. ಅಹ್ಮದ್ ನಗರದೊಂದಿಗೆ ಮೈತ್ರಿ ಬೆಳೆಸ್ಕೋಬೇಕು ಅಂತ ಅಸದ್ ಖಾನ್ ಸಲಹೆ ಕೊಟ್ಟ. ಅದರಂತೆ ಇಸ್ಮಾಯಿಲ್ ಸೊಲ್ಲಾಪುರಲ್ಲಿ ಬುರ್ಹಾನ್ ನಿಜಾಂ ಶಾನನ್ನ ಸಂಧಿಸಿದನು. ಮೊದಲು ಒಂದು ವೈವಾಹಿಕ ಸಂಬಂಧವನ್ನ ನಿರ್ಧರಿಸಲಾಯಿತು. ಇಸ್ಮಾಯಿಲ್ ತಂಗಿ ಮರಿಯಂಳನ್ನ ಬುರ್ಹಾನ್ ನಿಜಾಂ ಶಾ ಕೊಡಬೇಕು ಅಂತ ಆಯ್ತು. ಸೊಲ್ಲಾಪುರನೇ ವಿವಾಹದ ಬಳುವಳಿ ಅಂತನೂ ಆಯ್ತು. 1524ನೇ ತಾರೀಕು ಮೇ ತಿಂಗಳು ವಿವಾಹ ನಡೆಯಿತು. ಇಬ್ರಿಗೂ ಒಳ್ಳೇದಾಯ್ತು ಅಂತ ಇಬ್ರು ಭಾವಿಸ್ಕೊಂಡ್ರು. ಬಿಜಾಪುರಕ್ಕೆ ಅಮೀರ್ ಬರೀದನ ವಿರುದ್ಧ ಪ್ರಬಲವಾದ ಮೈತ್ರಿ, ಬುರ್ಹಾನನಿಗೆ ಮರಿಯಂ ಹಾಗೂ ಸೊಲ್ಲಾಪುರ ಎರಡು. ಈಗ ಇಸ್ಮಾಯಿಲ್ ಆದಿಲ್ ಖಾನ್ಗೆ ಈಗ ಬುರ್ಹಾನ್ ನಿಜಾಂ ಶಾ ಮೈತ್ರಿ ಸಿಕ್ತು, ಬುರ್ಹಾನ್ ನಿಜಾಂ ಶಾಗೆ ಸೊಲ್ಲಾಪುರ ಸಿಕ್ತು. ಸೊ ಎರಡು ಇಬ್ರಿಗೂ ಲಾಭ ಆಯ್ತು ಅಂತ ನಿಂತ್ಕೊಂಡ್ರು. ಆದರೆ ಈ ಮೈತ್ರಿ ಹೆಚ್ಚು ಕಾಲ ಬಾಳಲಿಲ್ಲ. ಸಂಬಂಧಗಳು ಮತ್ತೆ ಕಹಿಯಾದವು. ಮಹತ್ವದ ಆಸಕ್ತಿಗಳು ಘರ್ಷಿಸಿದವು. ತೋರಿಕೆಯ ಮೈತ್ರಿ ಕೆಲಸ ಮಾಡಲ್ಲ ರೀ ಯಾವತ್ತೂ. ಮದುವೆಯ ಬಾಂಧವ್ಯವನ್ನು ಬಿಗಿಪಡಿಸುವ ಬದಲು ವೈರವನ್ನೇ ಹೆಚ್ಚಿಸಿತು. ಒಪ್ಪಂದನಂತೆ ಸೊಲ್ಲಾಪುರವನ್ನು ತನಗೆ ಒಪ್ಪಿಸಬೇಕೆಂದು ಬುರ್ಹಾನ್ ಅಹ್ಮದ್ ಶಾ ಕೇಳ್ದ. ಆದ್ರೆ ಇವನು ಇಸ್ಮಾಯಿಲ್ ಖಾನ್ ಕೊಡ್ಲಿಲ್ಲ. ಕೊಡದೇ ಇದ್ದಾಗ ಇವನೇನ್ ಮಾಡ್ದ? ಅವನ ತಂಗಿನ ಅವಮಾನಿಸ್ದ, ಕಟ್ಕೊಂಡು ಹೆಂಡ್ತಿನ ಅವಮಾನಿಸ್ದ. ಬೀದರ್ ಮತ್ತು ಬಿರಾರ್ಗಳೊಂದಿಗೆ ಮೈತ್ರಿ ಬೆಳೆಸಿಕೊಂಡು ಸೊಲ್ಲಾಪುರದ ಮೇಲೆ ಎರಗಲು ಸಿದ್ಧತೆಗಳನ್ನು ಮಾಡಿಕೊಂಡನು. ಸೊಲ್ಲಾಪುರದ ಮೇಲೆ ಅವನು ಮುತ್ತಿಗೆ ಹಾಕಲು ಮುಂದೆ ಬರುತ್ತಿರುವಾಗ ಇತ್ತ ಅಸದ್ ಖಾನನೊಂದಿಗೆ ಇಸ್ಮಾಯಿಲನು ಸೈನ್ಯದೊಂದಿಗೆ ಬಂದನು. ಬಿರಾರಿನ ಇಮಾದುಲ್ ಮುಲ್ಕ್ ತಟಸ್ಥನಾಗಿದ್ದನು. ಅವನ ಸಹಾನುಭೂತಿ ಬಿಜಾಪುರದ ಕಡೆಗಿತ್ತು. ಶಕ್ತಿ ಸಮತೋಲನವನ್ನು ಆಧರಿಸಿ ಮೈತ್ರಿಗಳು ಬದಲಾಗುತ್ತವೆ. ನಿಜಾಂ ಶಾಹಿ ಅಧಿಕಾರವು ಅತಿಯಾಗಿ ವಿಸ್ತಾರಗೊಳ್ಳುವುದು ಬಿರಾರಿಗೆ ಇಷ್ಟ ಇರಲಿಲ್ಲ. ಮೊದಲನೇ ಯುದ್ಧದಲ್ಲಿ ಬುರ್ಹಾನನು ಸೋತನು. ಇಮಾದುಲ್ ಮುಲ್ಕನು ರಂಗದಿಂದ ಹಿಂದಕ್ಕೆ ಸರಿಯಲು ಇದಿಷ್ಟು ಸಾಕಾಯಿತು. ಬುರ್ಹಾನನಿಗೆ ಇಸ್ಮಾಯಿಲ್ ಪಾಠ ಕಲಿಸಿದ್ದನು. ಅದು ಆದಿಲ್ ಶಾಹಿಗಳ ಗೆಲುವಿನ ದಿನವಾಯಿತು. ನೋಡ್ರಿ, ಇದೇನು ಅಂತಂದ್ರೆ ಸ್ವಂತ ಸಂಬಂಧ, ಭಾವ ಬಾಮೇಕ್ಳು. ಮದುವೆ ಆದ್ಮೇಲೆ ನೀನ್ ನನಗೆ ಸೊಲ್ಲಾಪುರ್ ಕೊಡ್ತೀನಿ ಅಂದಿದ್ದೆಲ್ಲ ಕೊಡು ಅಂತ ಕೇಳ್ದ. ಇವನು ಮದುವೆ ಆಗೋ ಟೈಮಲ್ಲಿ ಕೊಡ್ತೀನಿ ಅಂತ ಒಪ್ಕೊಂಡಿದ್ನಲ್ಲ ಇಸ್ಮಾಯಿಲ್ ಆದಿಲ್ ಖಾನ್, ಮದುವೆ ಆದ್ಮೇಲೆ ಕೊಡಕ್ಕಿಲ್ಲ ಸೊಲ್ಲಾಪುರ್ನ ಅಂತ. ಯಾವ ಕಾರಣಕ್ಕಾಗಿ ಮದುವೆ ಆಗಿತ್ತು? ಇವರಿಬ್ರು ಸೇರ್ಕೊಂಡು ಬೀದರ್ನ ಮಟ್ಟ ಹಾಕ್ಬೇಕು ಅಂತ ಮದುವೆ ಆಗಿತ್ತಲ್ವಾ? ಈಗ ಮದುವೆ ಇವನು ಕೊಡಲ್ಲ ಅನ್ಬಿಟ್ನಲ್ಲ ಸೊಲ್ಲಾಪುರ, ಇವನು ಅದೇ ಬೀದರ್ ಜೊತೆ ಸೇರ್ಕೊಂಡು ಇವನ್ ಮೇಲೆ ಯುದ್ಧಕ್ಕೆ ಬಂದ. ಆ ಬಿರಾರ್ ಅವನೊಬ್ಬ ಇದ್ದಲ್ಲ, ಬಿರಾರ್ ಅವನು ಯಾವಾಗಲೂ ಬಿಜಾಪುರದ ಕಡೆಗಿದ್ದ, ಸಹಾನುಭೂತಿ ಯಾವಾಗಲೂ ಅವನಿಗೆ ಬಿಜಾಪುರದ ಮೇಲೆ ಆಸೆ ಜಾಸ್ತಿ. ಅವನೇನೋ ಅವಡ ಯುದ್ಧದಲ್ಲಿ ತಟಸ್ಥ ಆಗ್ಬಿಟ್ಟ. ಯುದ್ಧದಲ್ಲಿ ಬಿರಾರ್ ಅವನು ಯಾವಾಗ ತಟಸ್ಥ ಆದ, ಇಸ್ಮಾಯಿಲ್ ಆದಿಲ್ ಖಾನ್ ಈ ಅಮೀರ್ ಬರೀದು ಮತ್ತೆ ಇವನ ಅಹ್ಮದ್ ಸುಲ್ತಾನ್ಗೆ, ಅಹ್ಮದ್ ನಗರದವ್ರಿಗೆ ಇಬ್ರು ಸೇರ್ಕೊಂಡು ಬಡದ. ಬಡದ ತಕ್ಷಣ ಏನ್ ಮಾಡ್ಬಿಟ್ಟ, ಈ ಬಿರಾರ್ ಶಾಹಿ ಇದ್ನಲ್ಲ ಅವನು ಹಿಂದಕ್ಕೆ ಸರ್ಕೊಂಬಿಟ್ಟ. ಯುದ್ಧ ನಿಂತಾಯ್ತು.
ಇಷ್ಟೇ ರೀ, ಗೊತ್ತಾಯ್ತಾ? ಅದು ಆದಿಲ್ ಶಾಹಿಗಳು ನಿಜಾಮ್ ಶಾಹಿಗಳಿಗೂ ನಡೆದಂತ ಮೊದಲನೇ ಯುದ್ಧ ಇದು. ಅಲ್ಲಿವರೆಗೂ ಬರೀ ಮಾತುಕತೆ, ಇವನು ಅವನ ಕಡೆ ಅವನು ಇವನ್ ಕಡೆ ಅನ್ನೋದು ಬರೀ ಅಂತರಂಗದಲ್ಲಿ ಮಾತುಕತೆ ರಾಜಕೀಯದಲ್ಲೇ ಇತ್ತು. ಇದು ಮೊದಲನೇ ಯುದ್ಧ, ಆದಿಲ್ ಶಾಹಿ ವರ್ಸಸ್ ನಿಜಾಮ್ ಶಾಹಿ ಮೊದಲನೇ ಯುದ್ಧ. ಅಲ್ಲಿಂದ ಮುಂದಕ್ಕೆ ಸೊಲ್ಲಾಪುರವು ಎರಡೂ ರಾಜ್ಯಗಳ ಕಲಹಕ್ಕೆ ನಾಂದಿಯಾಯಿತು. ನದಿ ಮಧ್ಯದ ದೋವಾ ಪ್ರದೇಶವು ಹೇಗೆ ವಿಜಯನಗರ ಮತ್ತು ಬಿಜಾಪುರ ಯುದ್ಧ ನಡೀತಿತ್ತೋ ಹಾಗೆ ಸೊಲ್ಲಾಪುರ ಈ ಆದಿಲ್ ಶಾಹಿ ವರ್ಸಸ್ ನಿಜಾಮ್ ಶಾಹಿ ಸದಾ ಯುದ್ಧಕ್ಕೆ ಕಾರಣ ಆಗೋಯ್ತು. ಶಾಹಿ ರಾಜರಿಗೆ ತಮ್ಮ ವೈರಿಯಾದ ವಿಜಯನಗರಕ್ಕೆ ಅನುಕೂಲವಾಗಿದೆ ಎಂದು ಅರಿವು ಮೂಡುವಷ್ಟೊತ್ತಿಗೆ 1565 ಆಗಿತ್ತು. ಆ 65ರಲ್ಲಿ ಎಲ್ಲ ಒಂದೇ ಸಲಿ ನಿರ್ಣಾಯಕ ಯುದ್ಧಕ್ಕೆ ಸೇರಿದರು. ಅದು ತಾತ್ಕಾಲಿಕವಾಯಿತು. ಇಸ್ಮಾಯಿಲ್ ಆದಿಲ್ ಖಾನನ ಆಳ್ವಿಕೆಯಲ್ಲಿ ಪ್ರಾರಂಭವಾದ ಬಿಜಾಪುರ ಅಹಮದ್ನಗರ ವೈಮನಸ್ಯ ಒಂದು ಶತಮಾನಗಳ ನಂತರ ಮೊಘಲರು ಬಂದು ಅಹಮದ್ನಗರವನ್ನು ತಮ್ಮ ಸಾಮ್ರಾಜ್ಯಕ್ಕೆ ಸೇರಿಸ್ಕೊಳ್ಳೋವರೆಗೂ ನಡೀತಾ ಇತ್ತು. ಬುರ್ಹಾನ್ ಅಹ್ಮದ್ ಖಾನ್ ಈ 1526ರಲ್ಲಿ ಅಮೀರ್ ಬರೀದನೊಂದಿಗೆ ಸೇರ್ಕೊಂಡು ಸೊಲ್ಲಾಪುರದ ಮೇಲೆ ಬಿದ್ದನು. ಆದರೆ ಅವರ ಒಟ್ಟು ಸೈನ್ಯವನ್ನು ಇಸ್ಮಾಯಿಲ್ ಆದಿಲ್ ಖಾನ್ ಸೋಲಿಸಿದನು. ಇದೇನೇ ಇರಲಿ, ಇವರಿವರಲ್ಲಿ ಕಚ್ಚಾಟ ಹೇಗಿತ್ತು ಅಂತ ಬಹಳ ಸವಿವರವಾಗಿ ವರ್ಣನೆ ಮಾಡಿದ್ದಾರೆ. ಅವನ್ ಕಂಡ್ರೆ ಇವನ್ಗಾಗಲ್ಲ, ಇವನ್ ಕಂಡ್ರೆ ಇವನ್ಗಾಗಲ್ಲ, ಇವನ್ ಕಂಡ್ರೆ ಇವನ್ಗಾಗಲ್ಲ. ಐದು ಜನರ ಕಿತ್ತಾಟ. ಈ ಐದು ಜನರ ಕಿತ್ತಾಟದಿಂದ ವಿಜಯನಗರದವ್ರು ಲಾಭ ಮಾಡ್ಕೋತಾವ್ರೆ ಅಂತ ಗೊತ್ತಾಗೋ ಅಷ್ಟೊತ್ತಿಗೆ 1565 ಬಂದಿತ್ತು. ನಾನು ಹೇಳ್ತಾ ಇರೋದು ಇನ್ನು 1520ಲಿ. 45 ವರ್ಷ ಕಂಟಿನ್ಯೂಸ್ ಕಚ್ಚಾಡ. ಈ 45 ವರ್ಷ ಬಿಜಾಪುರದವ್ರು ಇವ್ರ ಮೇಲೆ ರಾಜ್ ಮಾಡ್ಬಿಟ್ರು, ಇವ್ರನ್ನ ಆಡಿಸ್ಬಿಟ್ರು, ಫ್ರೈಯಿಂಗ್ ಪ್ಯಾನಲ್ಲಿ ಬೇಯಿಸ್ದಂಗೆ ಬೇಯಿಸ್ಬಿಟ್ರು ಇವ್ರು ಐದು ಜನನ ಸೇರ್ಕೊಂಡು. ಇವ್ರಿಗೆ ಅಯ್ಯಯ್ಯೋ ನಮ್ಮ ಕಚ್ಚಾಟದಿಂದನೇ ನಾವು ವೀಕ್ ಆಗಿರೋದು, ವಿಜಯನಗರದವ್ರು ಸ್ಟ್ರಾಂಗ್ ಆಗಿರೋದು ಅಂತ ಗೊತ್ತಾಗೋ ಅಷ್ಟೊತ್ತಿಗೆ 1565 ಬಂದಿತ್ತು. ಆಗ ಇವರೆಲ್ಲ ಒಂದಾಗಿ ವಿಜಯನಗರದ ಮೇಲೆ ಯುದ್ಧಕ್ಕೆ ಬಿದ್ದರು. ಅದು ತಾತ್ಕಾಲಿಕ ಮೈತ್ರಿ. ವಿಜಯನಗರ ಕೊಳ್ಳೆ ಹೊಡೆದು ಹಾಳು ಹಂಪಿ ಮಾಡಿದಾಗ ಪುನಃ ಕಚ್ಚಾಟ ಆದಾಗ ಮೊಘಲರು ಬಂದು ಅಹ್ಮದ್ ನಗರವನ್ನ ಮೊಘಲ್ ಸಾಮ್ರಾಜ್ಯಕ್ಕೆ ಸೇರಿಸ್ಕೊಳ್ಳೋದ್ರವರೆಗೂನು, ಅಂದ್ರೆ ಇವತ್ತಿಂದ 100 ವರ್ಷ 1620ರವರೆಗೂ, ಈ 1520ರಲ್ಲಿ ಶುರುವಾದ ಯುದ್ಧ 1620ರವರೆಗೂ ಮುಂದೆ ಒಂದು ಶತಮಾನ ಯುದ್ಧವೇ ಯುದ್ಧವೇ. ಸೊಲ್ಲಾಪುರ್ಗೋಸ್ಕರ ಬಿಜಾಪುರ್ ವರ್ಸಸ್ ಆದಿಲ್ ಶಾಹಿ ವರ್ಸಸ್ ನಿಜಾಮ್ ಶಾಹಿ ಸೊಲ್ಲಾಪುರ್ಗೋಸ್ಕರ ಕಾದಾಡ್ತಿದ್ರು. ಬಿಜಾಪುರ ವರ್ಸಸ್ ವಿಜಯನಗರ ರಾಯಚೂರಿಗೋಸ್ಕರ ಕಾದಾಡ್ತಿದ್ರು. ಇವರ ಜೀವಮಾನವೆಲ್ಲ ಕಾದಾಡ್ತಾ ಇದ್ರು, ಜೀವಮಾನವೆಲ್ಲ ಕಾದಾಡ್ತಾ ಇದ್ರು. ಅರ್ಥ ಆಯ್ತೇನ್ರಿ? ಈಗ ನಿಮಗೆ ಬಿಜಾಪುರದ ಟೋಟಲ್ ಸೀಕ್ವೆನ್ಸ್ ಅರ್ಥ ಆಗಿರ್ಬೇಕು ಇಲ್ಲಿವರೆಗೆ ಆಗ್ಲೇ ನಿಮ್ಗೆ, ಅಲ್ವಾ? ಬಿಜಾಪುರ, ಡೆಕ್ಕನ್ ಸುಲ್ತಾನೇಟು, ಶಾಹಿ ಸುಲ್ತಾನರು ಇವರೆಲ್ಲ ಏನು, ಹೆಂಗೆ, ಎತ್ತ, ಯುದ್ಧಗಳು ಯಾಕಾಗಿ ನಡೀತು, ಇದೆಲ್ಲ ನಿಮ್ಗೆ ಅರ್ಥ ಆಗ್ತಾ ಇರ್ಬೇಕು ಅಲ್ವೇ ಈಗ? ನೋಡಿ, ದಕ್ಕನ್ನಿನ ರಾಜಕಾರಣವು ಎಷ್ಟು ವಿಚಿತ್ರವಾಗಿತ್ತೆಂದರೆ ಯಾವುದೇ ಒಂದು ಸ್ಥಿರತೆಯಲ್ಲಿ ಬಹಳ ಅಪರೂಪದ ಸಂಗತಿಯಾಗಿತ್ತು. ಸ್ಥಿರತೆ ಅನ್ನೋದೇ ಅಪರೂಪದ ಸಂಗತಿ. ಸೊಲ್ಲಾಪುರವನ್ನ ಕುರಿತು ಬಿಜಾಪುರ ಮತ್ತು ಈ ಅಹಮದ್ನಗರ ಹೇಗೆ ಕಿತ್ತಾಡ್ತಾ ಇದ್ರಲ್ಲ, ಇಂಥ ಕಿತ್ತಾಡುವಂಥ ಕಾಲದಲ್ಲಿ 1528ರಲ್ಲಿ ಗುಜರಾತಿನ ಬಹದ್ದೂರ್ ಶಾ ಬಂದು ಅಹಮದ್ನಗರದ ಮೇಲೆ ದಾಳಿ ಮಾಡಿದಾಗ, ಇಷ್ಟು ದಿನ ಕಿತ್ತಾಡ್ತಾ ಇದ್ರಲ್ಲ, ವಾಪಸ್ ಬಂದು ಇವನ್ ಸಪೋರ್ಟೇ ಕೇಳ್ತಾನೆ, ಅಹಮದ್ನಗರದ ಒಂದು ಬಿಜಾಪುರದ ಸಪೋರ್ಟ್ ಕೇಳ್ತಾನೆ, ಬಾಪ ನಾವಿಬ್ರು ಸೇರ್ಕೊಂಡು ಗುಜರಾತ್ ಅವನ್ನ ಓಡಿಸೋಣ ಅಂತ. ದಕ್ಷಿಣ ವ್ಯವಹಾರಗಳಲ್ಲಿ ಗುಜರಾತು ಮಧ್ಯಪ್ರವೇಶ ಮಾಡಿದುದರಿಂದ ಬಿರಾರಿನ ಇಮಾನುಲ್ ಮುಲ್ಕನಿಗೆ ಆಹ್ವಾನ ದೊರೆತಂತಾಯಿತು. ಅವನು ಬುರ್ಹಾನನ್ನ ಮಟ್ಟ ಹಾಕಕ್ಕೆ ಅವನಿಗೂ ಕಾತರ ಇತ್ತು. ಕಷ್ಟದಲ್ಲಿ ಸಿಕ್ಕಿದ ಪಕ್ಷಕ್ಕೆ ನೆರವು ನೀಡಲು ಇಸ್ಮಾಯಿಲ್ ಆದಿಲ್ ಖಾನ್ ಹಿಂಜರಿಯಲಿಲ್ಲ. ಬುರ್ಹಾನನಿಗೆ ಸಹಾಯವಾಗಿ 6,000 ಸೇನೆಯನ್ನು, ಸಾಕಷ್ಟು ಹಣವನ್ನು ಕಳಿಸಿಕೊಟ್ಟನು. ಬರೀದನು ಅವನಿಗೆ ಸಹಾಯ ಮಾಡಿದನು. ಗುಜರಾತಿಗಳು ಅಹಮದ್ನಗರವನ್ನು 40 ದಿನಗಳ ಕಾಲ ಆಕ್ರಮಿಸಿಕೊಂಡಿದ್ದರು. ಮುಂಗಾರು ಪ್ರಾರಂಭವಾಗಲು ಅವರು ಸಂಧಿ ಮಾಡಿಕೊಳ್ಳಬೇಕಾಯಿತು. ಒಟ್ಟಿನಲ್ಲಿ ಆಪತ್ಕಾಲದಲ್ಲಿ ಶಾಹಿ ಸುಲ್ತಾನರು ವಿಶಾಲವಾದ ಆಸಕ್ತಿಗಳಿಂದ ಪ್ರೇರಿತರಾಗುತ್ತಾರೆ ಹೊರತು ಸಣ್ಣ ಪುಟ್ಟ ವಿಂಗಡಣೆಗಳಿಂದಲ್ಲ ಎಂಬುದನ್ನು ಇದು ತೋರಿಸಿಕೊಟ್ಟಿತು. ಅಂದ್ರೆ ಇದೇನ್ ತೋರಿಸ್ಕೊಡ್ತು? ಹೊರಗಡೆಯವ್ರು ಬಂದು ಅಟ್ಯಾಕ್ ಮಾಡಿದಾಗ ಇವರೆಲ್ಲ ಒಂದಾಗ್ತಾರೆ ಅನ್ನೋದನ್ನ ಈ ಯುದ್ಧ ತೋರಿಸ್ಕೊಟ್ಬಿಡ್ತು. ಅಲ್ಲಿವರೆಗೂ ಇವರು ಮೂರ್ ಜನ ಕಿತ್ತಾಡ್ತಾ ಇದ್ರಲ್ಲ, ಅಹಮದ್ನಗರ, ಬೀದರ್ ಮತ್ತೆ ಬಿಜಾಪುರ, ಗುಜರಾತಿಗಳು ಅಟ್ಯಾಕ್ ಮಾಡಿದಾಗ ಇವ್ರು ಮೂರ್ ಜನ ಒಂದಾಗ ಅವ್ರನ್ನ ಅಟ್ಯಾಕ್ ಮಾಡ್ತಾರೆ. ಆಗ ಗುಜರಾತಿಗಳಿಗೆ ಬೇರೆ ದಾರಿ ಇಲ್ಲದೆ ಸಂಧಿ ಮಾಡ್ಕೊಳ್ತಾರೆ. ಸೊ ಇದೊಂದು ದೃಷ್ಟಾಂತ ಏನ್ ತೋರಿಸ್ಕೊಡುತ್ತೆ? ಹೊರಗಡೆ ಅವ್ರು ಅಟ್ಯಾಕ್ ಮಾಡಿದಾಗ ಇವ್ರು ಮೂರು ಜನ ಒಂದಾಗ್ತಾರೆ ಅಂತ. ಇದನ್ನ ಇವರು ಮರಿಬಾರ್ದಾಗಿತ್ತು, ಮರೆತು ಬಿಡ್ತಾರೆ ಇವ್ರು ಬೇಗ. ಯುದ್ಧದಿಂದ ಹಿಂತಿರುಗಿ ಬಂದ ಮೇಲೆ ಇಸ್ಮಾಯಿಲನು ಅಮೀರ್ ಬರೀದನ ಸಂದೇಹಾಸ್ಪದ ಉದ್ದೇಶಗಳನ್ನು ಅರ್ಥ ಮಾಡಿಕೊಂಡನು. ತೋರಿಕೆಗೆ ಅವನು ಮಿತ್ರರಾಗಿದ್ದನು, ಬಿಜಾಪುರ ಬೆಳೆಯೋದು ಅವ್ನಿಗೆ ಇಷ್ಟ ಇರಲ್ಲ. ವಾಪಸ್ ಹೇಗೇನು ಬಂದ ತಕ್ಷಣ ಪುನಃ ಕಚ್ಚಾಟ ಇವ್ರದ್ದು ಅಷ್ಟೇ, ಇವ್ರದ್ದು ವೀಕ್ನೆಸ್ಸೇ ಅದು. ಹೊರಗಡೆ ಅವ್ರು ಬಂದಾಗ ಒಂದಾಗೋದು, ಅವ್ನು ಹೋದ ತಕ್ಷಣ ಪುನಃ ಕಚ್ಚಾಡೋದು, ಆಯ್ತಾ? ಅದರಿಂದ ನೋಡಿ, ಹೆಂಗಾರು ಮಾಡಿ ಇವನು ಬೀದರ್ನವನು ಹೆಂಗಾರು ಮಾಡಿ ಬಿಜಾಪುರದವ್ರನ್ನ ಮಟ್ಟ ಹಾಕ್ಬಿಡ್ಬೇಕು ಅಂತ ಏನೇನೋ ಕತೆ ಕಟ್ತಾ ಇರ್ತಾನೆ. ಕಮಾಲ್ ಖಾನನ್ನ ಸಪೋರ್ಟ್ ಮಾಡ್ತಾನೆ, ಆಗಲ್ಲ. ದೋವಾ ಪ್ರದೇಶವನ್ನ ಒತ್ತಾಯ ವಶಪಡಿಸ್ಕೊಳ್ಳಿ ಅಂತ ವಿಜಯನಗರದವ್ರು ಸಪೋರ್ಟ್ ಮಾಡ್ತಿರ್ತಾನೆ, ಅದು ಆಗ್ತಿರಲ್ಲ, ಆಯ್ತಾ? ಇದನ್ನೆಲ್ಲ ನೋಡ್ಕೊಂಡಿದ್ದಂಥ ಇಸ್ಮಾಯಿಲ್ ಆದಿಲ್ ಖಾನ್ ಸೂಕ್ತ ಅವಕಾಶಕ್ಕಾಗಿ ಕಾಯುತ್ತಿದ್ದನು. ಬಿರಾರಿನ ಇಮಾಮುಲ್ ಮುಲ್ಕ್ ಮತ್ತು ಅಹಮದ್ನಗರದ ನಿಜಾಮುಲ್ ಮುಲ್ಕ್ ಇಬ್ಬರು ಬಿಜಾಪುರದೊಂದಿಗೆ ಮೈತ್ರಿಯಿಂದಿದ್ದರು. ಹಾಗಾಗಿ ಅಮೀರ್ ಬರೀದ್ ಈಗ ಒಂಟಿಯಾಗಿದ್ದನು. ಇದೇ ಸರಿಯಾದ ಅವಕಾಶವೆಂದು ಅರಿತು ಇಸ್ಮಾಯಿಲ್ ಆದಿಲ್ ಖಾನ್ 10,000 ಸೈನ್ಯದೊಂದಿಗೆ ಬೀದರನ ಮೇಲೆ ಹೊರಟ. ಅಮೀರ್ ಬರೀದನಿಗೆ ಅವನನ್ನು ಎದುರಿಸಲು ಸಾಧ್ಯವಾಗಲಿಲ್ಲ. ಅವನು ಉದಯಗೀರ್ ಓಡಿ ಹೋಗಿ ಗೋಲ್ಕೊಂಡದ ಸಹಾಯವನ್ನು ಕೋರಿದ. ಆದರೆ ಕುಲಿ ಕುತುಬ್ ಶಾ ಬರುತ್ತಿರುವ ದಾರಿಯಲ್ಲೇ ಅಸದ್ ಖಾನ್ ಅಡ್ಡ ಹಾಕಿ ಹಿಂದ ಕಟ್ಟಿದನು. ಅಮೀರ್ ಬರೀದ್ ಬಿರಾರನ ನೆರವು ಕೋರಿದನು. ಅಲ್ಲಾವುದ್ದೀನ್ ಇಮಾನುಲ್ ಮುಲ್ಕ್ ಕರೆಗೆ ಓಕೊಟ್ಟು ರಂಗಕ್ಕೆ ಬಂದನು. ಆದರೆ ಯುದ್ಧ ಮಾಡಲಿಕ್ಕಾಗಿ ಅಲ್ಲ, ಸಂಧಿ ಮಾಡುವ ಸಲುವಾಗಿ. ಇಸ್ಮಾಯಿಲ್ ಯಾವುದೇ ರಾಜಿ ಮಾಡಿಕೊಳ್ಳಲು ಸಿದ್ಧವಾಗಿರಲಿಲ್ಲ. ಅಮೀರನಿಗೆ ಕಟುವಾದ ತಕ್ಕ ಪಾಠ ಕಲಿಸುವ ದೃಢ ಸಂಕಲ್ಪ ಮಾಡಿದನು. ಸೊ ಇದೇನಾಯ್ತು, ಒಂದು ಫೈನಲ್ ಟರ್ಮ್ ಅಂತ ಇದು. 10,000 ಸೈನ್ಯ ತಗೊಂಡು ಹೋಗ್ತಾನೆ ಬೀದರ್ ಮೇಲೆ. ಬೀದರು ಇವನ್ ಕಡೆ, ಅಹಮದ್ನಗರದವ್ರು ಇವನ್ ಕಡೆ, ಬಿರಾರವ್ರು ಇವನ್ ಕಡೆ ಇರ್ತಾರೆ. ಇವನೇನ್ ಮಾಡ್ತಾನೆ ಈಗ, ಯಾರು ಅಮೀರ್ ಬರೀದ್ದು ಏನು ಮಾಡೋಕ್ಕಾಗಲ್ಲ, ಓಡೋಗ್ತಾನೆ. ಆ ಬಿರಾರ್ಗ್ ಓಡೋಗಿ ಅವನನ್ನು ಕರ್ಕೊಂಬರ್ತಾನೆ.
ಅವನ್ನ ಸಪೋರ್ಟ್ ಮಾಡು, ಇವರಿಬ್ಬರು ಒಂದಾಗ್ಬಿಟ್ಟಿದ್ದಾರೆ ಅಂತ. ಆದರೆ ಬಿರಾರ್ ಅವನು ಒಳಗಿಂದೊಳಗೆ ಬಿಜಾಪುರ್ಗೆ ಸಪೋರ್ಟ್ ಅಲ್ವೇ, ಹಾಗಾಗಿ ಅವನು ಅವನ ಕಡೆಯಿಂದ ಯುದ್ಧ ಮಾಡಲ್ಲ, ಅವನು ಸಂಧಿ ಮಾಡ್ತಾನೆ, ಎಲ್ಲ ಶಾಂತವಾಗಿರಿ ಅಂತ. ಆದರೆ ಇಸ್ಮಾಯಿಲ್ ಆದಿಲ್ ಖಾನ್ ಸಂಧಿಗೆ ಒಪ್ಕೊಳ್ಳಲ್ಲ. ಇವನು ಯಾವಾಗಲೂ ಹರಾಮಿ, ಇವನು ನಾನು ಪಾಠ ಕಲಿಸ್ಲೇಬೇಕು ಇವನಿಗೆ ಅಮೀರ್ ಬರೀದ್ಗೆ ಅಂತ ಅವ್ನು ಕೂತ್ಕೊಂಡ್ಬಿಡ್ತಾನೆ. ಇನ್ನೂ ಒಂದು ಸಾರಿ ಶಾಂತಿಗಾಗಿ ಪ್ರಯತ್ನ ಮಾಡಬೇಕೆಂದು ಅಮೀರನು ಅಲ್ಲಾವುದ್ದೀನನನ್ನು ಒಲಿಸಿದನು. ಅಮೀರ್ ಬರೀದ್ ಕೇಳ್ಕೊತಾನೆ ಆ ಬಿರಾರಿನ ರಾಜನ್ನ, ಹೆಂಗಾರು ಮಾಡೋದು ಶಾಂತಿ ಮಾಡ್ಬಿಡು ಗುರು, ಆಗಲ್ಲ ಇದು, ಏನಾರು ಮಾಡಪ್ಪ ಅಂತ. ಅದೂ ವಿಫಲಲಾಗಲು ಅವನು ಹತಾಶನಾಗಿ ದಿಕ್ಕಾಪಾಲಾಗಿ ಎಣ್ಣೆ ಹಾಕಕ್ಕೆ ಶುರು ಮಾಡ್ದ. ಕಂಡಾಪಟ್ಟೆ ಕುಡಿಯತೊಡಗಿದನು. ಅಸದ್ ಖಾನನು ಅವನ ಶಿಬಿರದ ಮೇಲೆ ಅನಿರೀಕ್ಷಿತ ದಾಳಿ ಮಾಡಿ ಅಮೀರನನ್ನು ಆದಿಲ್ ಶಾಹಿ ಶಿಬಿರಕ್ಕೆ ಹೊತ್ತುಕೊಂಡು ಹೋದನು. ಅಸದ್ ಖಾನನ ಮನವಿಯ ಮೇರೆಗೆ ಅಮೀರನ ಪ್ರಾಣವನ್ನು ಉಳಿಸಲಾಯಿತು. ಆದರೆ ಅವನು ಬೀದರಿನಲ್ಲಿ ಒಪ್ಪಿಸಬೇಕಾಯಿತು. ಅಮೀರನ ಮಗನು ಶರಣಾಗತನಾಗಲು ಮೊದಲು ಒಪ್ಪಲಿಲ್ಲ. ಆದರೆ ಹಾಗೆ ಮಾಡದೆ ಹೋದರೆ ತನ್ನ ತಂದೆಯನ್ನ ಆನೆಯ ಕಾಲಿಗೆ ಕೊಟ್ಟು ತುಳಿಸ್ಬಿಡ್ತೀವಿ ಅಂತ ಹೇಳಿದ್ರಂತೆ. ನಿಮ್ ಮೊದಲೇ ನಿಮ್ಮಪ್ಪ ಎಣ್ಣೆ ಹೊಡೆದು ಬಿದ್ದವನೇ ಇಲ್ಲಿ, ನೀನಲ್ಲಿ ಒಪ್ಕೊಳ್ದೇ ಇದ್ರೆ ಆನೆ ಕಾಲಿಗೆ ಕೊಟ್ಟು ತುಳಿಸ್ಬಿಡ್ತೀವಿ ನಿಮ್ಮ ಅಪ್ಪನ್ನ ಅಂತ ಹೇಳಿದ ಮೇಲೆ ಅವನು ಒಪ್ಕೋತಾನೆ. ಅವರು ಬಗ್ಗಿದರು. ಬೀದರನ್ನು ಇಸ್ಮಾಯಿಲ್ ಆದಿಲ್ ಖಾನಿಗೆ ವಹಿಸಿಕೊಡಲಾಯಿತು. ಬರೀದನು 70,000 ಹೊನ್ನುಗಳನ್ನು ಕೊಡಬೇಕಾಯಿತು. ಬಿಜಾಪುರದ ಅಮೀರನಾಗಿ ಇರಬೇಕಾಯಿತು. ಮುಂದೆ ರಾಯಚೂರಿನ ಮೇಲೆ ದಂಡಯಾತ್ರೆಯಲ್ಲಿ ಇಸ್ಮಾಯಿಲಿಗೆ ತಾನು ಸಹಾಯ ಮಾಡುವುದಾಗಿ ಒಪ್ಪಿಕೊಂಡನು. ಇದು ಫೈನಲ್. ಯಾವಾಗ ಇವನಿಗೆ ಅಂಬಾಸಿಡರ್ಸ್ ಬಂದು ಇದು ಶಾಂತಿ ಆಗ್ಲಿಲ್ಲ, ಫುಲ್ ತಲೆ ಕೆಟ್ಟೋಗ್ಬಿಟ್ಟು ಫುಲ್ ಎಣ್ಣೆ ಹಾಕಕ್ ಶುರು ಮಾಡ್ದ. ಎಣ್ಣೆ ಹಾಕೊಂಡು ಬಿದ್ದಿರ್ತಿದ್ನಲ್ಲ ಡೇರೆನಲ್ಲಿ, ಹೋಗಿ ಅಸದ್ ಖಾನ್ ಅವನನ್ನ ಎತ್ಕೊಂಬಂದ. ಎತ್ಕೊಂಬಂದ್ ಬೀದರ್ಗೆ ಹೇಳ್ಕಳ್ಸಿದ್ರಲ್ಲೇ, ನಿಮ್ಮ ಅಪ್ಪ ನನ್ನ ಹತ್ರ ಅವನೇ, ಬೀದರ್ ಬಿಟ್ಕೊಡು ಅಂತ. ಅವ್ನು ಬಿಡಕ್ಕಿಲ್ಲ ಆದ್ರೆ ಎಲ್ಲಿ ಎಣ್ಣೆ ಹೊಡೆದ್ ಮಲ್ಗವನೆ, ಆನೆ ಕೈಲಿ ಹಾಕಿ ತುಳಿಸ್ಬಿಡ್ತೀವಿ ಅವನ್ನ ಅಂತ. ಅಯ್ಯಯ್ಯೋ ಬೇಡಕಣಪ್ಪ ಅಂತ ಬಿಡ್ತಾನೆ. ಬಿಟ್ಬಿಟ್ಟು 70,000 ಹೊನ್ನನ್ನು ಕೊಟ್ಬಿಟ್ಟು ಆಯ್ತು ಅಂತೇಳಿ ಇವನು ಅಮಲೆಲ್ಲ ಎಳೆದ್ಮೇಲೆ ಇವನು ವಾಪಸ್ ಕಳಿಸ್ತಾನೆ. ಆದ್ರೆ ಬೀದರು ಅವತ್ತಿಗೆ ಬಿಜಾಪುರಕ್ಕೆ ಸೇರ್ಕೊಳ್ಳುತ್ತೆ. ಈಗ ಬಿಜಾಪುರ ಎಷ್ಟು ದೊಡ್ಡ ಲೆಕ್ಕ ಹಾಕಿ, ಬಿಜಾಪುರ, ಗುಲ್ಬರ್ಗ, ಬೀದರು ಎಲ್ಲ ಬಿಜಾಪುರಕ್ಕೆ ಸೇರ್ಕೊಂಡ್ಬಿಡುತ್ತೆ. ಅದಕ್ಕೆ ನಾನು ಬರೀ ಆದಿಲ್ ಶಾಹಿ ಓದ್ತೀನಿ ಅಂದಿದ್ದು, ಯಾಕೆಂದ್ರೆ ಇವರೆಲ್ಲ ಕತೆ ಇಲ್ಲೇ ಬಂದ್ಬಿಡುತ್ತೆ ನಿಮಗೆ. ಆದಿಲ್ ಶಾಹಿಗಳ ಅಂಡರಲ್ಲೇ ಇವರ 5 ಜನ ಶಾಹಿ ಸುಲ್ತಾನರ ಕತೆ ಇಲ್ಲಿ ಬಂದ್ಬಿಡುತ್ತೆ. ಪಾಪಕ್ಕೆ ತಕ್ಕ ಶಿಕ್ಷೆ ಇದ್ದೇ ಇದೆ. ಬರೀದನ ಅವನತಿ ಇದಕ್ಕೆ ಸಾಕ್ಷಿಯಾಯಿತು. ಕಾಸಿಂ ಬರೀದ್ ಮತ್ತು ಅಮೀರ್ ಬರೀದ್ ನಾಟಕಗಳಲ್ಲಿ ಖಳನಾಯಕರ ಪಾತ್ರ ನಿರ್ವಹಿಸಿದರು. ಈ ಜೀವನದ ನಾಟಕದಲ್ಲಿ ಖಳನಾಯಕರ ಪಾತ್ರ ನಿರ್ವಹಿಸಿದರು. ಅವರ ಕೈಗೆ ಸಿಕ್ಕಿ ಸುಲ್ತಾನ್ ಮಹಮೂದ್ ಮತ್ತು ಅವನ ಮಕ್ಕಳು ಅನುಭವಿಸಿದ ಹೀನಾಯ ಅಪಮಾನ ಇವಕ್ಕೆ ಬಿಜಾಪುರವಿಲ್ಲದಿದ್ದರೆ ಶಿಕ್ಷೆಯೇ ಆಗುತ್ತಿರಲಿಲ್ಲ. ಇವರಿಬ್ಬರೇ ಸೇರ್ಕೊಂಡು ಆ ಬಹಮನಿ ಸಾಮ್ರಾಜ್ಯನ ಒಡೆದವರು. ಅವರ ಆ ಅಪ್ಪ ಮಕ್ಕಳನ್ನ ಜೈಲ್ಗೆ ಹಾಕಿ ಅವಮಾನ ಮಾಡಿ ಹಿಂಸೆ ಕೊಟ್ಟವ್ರನ್ನ ಸಾಯಿಸಿದ್ರು. ಆ ಪಾಪಕರ್ಮ ಈ ಅಪ್ಪ ಮಕ್ಕಳನ್ನ ಕಾಸಿಂ ಬರೀದ್ ಮತ್ತು ಅಮೀರ್ ಬರೀದ್ ಸುತ್ಕೋತು. ಅದಕ್ಕೆ ತಕ್ಷ ಶಿಕ್ಷೆ ಕೊಟ್ಟವರು ಈ ಬಿಜಾಪುರದ ಅರಸು ಯೂಸುಫ್ ಆದಿಲ್ ಖಾನ್ ಮತ್ತು ಮಗ ಇಸ್ಮಾಯಿಲ್ ಆದಿಲ್ ಖಾನ್. ಬಹುಮನಿ ರಾಜ್ಯವು ಶಿಥಿಲವಾಗುವುದರಲ್ಲಿ ಬರೀದರು ಪ್ರಧಾನ ಪಾತ್ರ ವಹಿಸಿದ್ದರು ಅಲ್ವಾ. ಬಹುಮನಿಗಳು ಒಡೆದು ನಾಶವಾಗುವುದಕ್ಕೆ ಈ ಬರೀದ್ ಶಾಹಿನೇ ಕಾರಣ. ನೂತನವಾಗಿ ವಿಕಾಸಗೊಳ್ಳುತ್ತಿದ್ದ ಬಿಜಾಪುರ ಮತ್ತು ಅಹಮದ್ನಗರದ ರಾಜ್ಯಕ್ಕೆ ಕುತ್ತಿಗೆ ಹೆಚ್ಚಿಕರು ಅವರು ಮಾಡದ ಕೆಲಸವೇ ಇರಲಿಲ್ಲ. ಕೊನೆ ಕೊನೆಗೆ ಬಿಜಾಪುರದ ಕಿರುಕುಳ ಕೈಕೊಳ್ಳಲು ವಿಜಯನಗರ, ಗೋವಾಗಳನ್ನು ಪ್ರಚೋದಿಸುವ ಮಟ್ಟಕ್ಕೆ ಹೋದರು. ಅವರ ಕೃತ್ಯಗಳು ಯಾವ ರೀತಿಯಲ್ಲೂ ರಚನಾತ್ಮಕವಾಗಿರಲಿಲ್ಲ. ಆದ್ದರಿಂದ ಅವರಿಗೆ ಜೀವಮಾನದಲ್ಲೇ ತಕ್ಕನಾದ ನ್ಯಾಯ ದೊರಕಿತು.
ಅರ್ಥ ಆಯ್ತಾ? ಸೊ ಇದು ಏನು, ಇವನ್ ಕೊನೆಗೆ ಏನ್ ಮಾಡ್ಬಿಡ್ತಾನೆ, ಇದು ಮುಂದಕ್ಕೆ ಇನ್ನೂ ಸ್ಟೋರಿ ಇದೆ, ಇನ್ನೂ ಹೇಳ್ತೀನಿ. ಯಾರ್ದು ಇವನ್ ಹೆಂಗೆ ಇವನ ಕೊನೆಗೆ ಇನ್ನೇನು ಇನ್ನೊಂದು ಸ್ವಲ್ಪ ಸ್ಟೋರಿ ಇದೆ, ಅದು ಹೇಳ್ಬಿಟ್ಟು ಆಮೇಲೆ ನೆಕ್ಸ್ಟ್ ಎಪಿಸೋಡ್ ತಗೋತೀನಿ ಇನ್ನ. ಅಮೀರ್ ಬರೀದನ್ನ ಏನ್ ಮಾಡ್ಬಿಡ್ತಾನೆ ಇವನು, ಏನು ಕೆಲ್ಸಕ್ಕೆ ಬರ್ದೇ ಇರೋನಂಗ್ ಮಾಡಿ ಅವಮಾನ ಮಾಡಿ ತನ್ನ ಅಮೀರ್ ಆಗಿಟ್ಕೊ ಅಂದ್ರೆ ತನ್ನ ಕೈ ಕೆಳಗಡೆ ಮಂತ್ರಿ ನೀನ್ ಅಷ್ಟೇ, ನೀನು ಬೀದರ್ಗ್ ರಾಜ ಅಲ್ಲ, there is no Bidar Shahi. ಈ ಬೀದರ್ ಶಾಹಿ ನಮ್ಮೊಳಗೆ ಬಂದ್ಬಿಡ್ತು ಅಂತ ಇವನು ಇಸ್ಮಾಯಿಲ್ ಆದಿನ್ ಖಾನ್ ಹೇಳ್ಬಿಟ್ಟು ಅವ್ನು ಕಳಿಸ್ಬಿಟ್ಟಿರ್ತಾನೆ. ಈ ಅವಮಾನ ತಡೆಯಕ್ ಆಗ್ತಿರಲ್ಲ ಅವನಿಗೆ, ಆದ್ರೆ ಅದನ್ನ ಹೇಳಿ ಕಳಿಸಿ ಮೇಲ್ ಸ್ನೇಹಿತರಂಗೆ ಇರ್ತಾರೆ. ಆದಿಲ್ ಶಾಹಿ ಮತ್ತೆ ಬೀದರ್ ಶಾಹಿ ಇಬ್ರು, ಬರೀದ್ ಶಾಹಿ ಇಬ್ರು ಸ್ನೇಹಿತರಂಗೆ ಇರ್ತಾರೆ. ಆದ್ರೆ ಒಳಗಡೆ ಸರಿಯಾದ ಅವಮಾನ ಆಗಿರುತ್ತೆ ಇವ್ನಿಗೆ. ಯಾಕೆಂದ್ರೆ ಅಮೀರ್ ಅಪ್ಪ ಮಕ್ಕಳು ಸೇರ್ಕೊಂಡು ಮಾಡದೇ ಇರೋ ಪಾಪ ಕಾರ್ಯವೇ ಇಲ್ಲ ಅಂತದೆಲ್ಲ ಮಾಡಿರ್ತಾರೆ. ಅದಕ್ಕೆ ತಕ್ಕ ಶಾಸ್ತಿಯನ್ನ ಅನುಭವಿಸ್ತಾರೆ. ಇದೆಲ್ಲದರ ಒಳಜಗಳಗಳನ್ನ ಉಪಯೋಗ ತಗೊಂಡವ್ರು ಯಾರು? ವಿಜಯನಗರದ ಅರಸರು. ನೆಮ್ಮದಿಯಾಗಿರ್ತಾರೆ. ಇವ್ರು ಯಾರು ಬಂದ್ರು ಬಡ್ದು ಬಡ್ದು ಕಳಿಸ್ತಾ ಇರ್ತಾರೆ. ಯಾಕೆಂದ್ರೆ ಅವ್ರಿಗೆ ಒಬ್ರು ಕಂಡ್ರೆ ಒಬ್ರು ಆಗ್ತಿರಲ್ಲ, ಒಬ್ರು ಕಂಡ್ರೆ ಒಬ್ರು ಆಗ್ತಿರಲ್ಲ. ಈ ಕಡೆಯಿಂದ ಒಬ್ಬ ಯುದ್ಧಕ್ಕೆ ಬಂದ್ರೆ ನಾಲ್ಕು ಜನ ವಿಜಾಪುರದ ಕಡೆಯಿಂದಾನೆ ಸಪೋರ್ಟ್ ಮಾಡ್ತಾ ಇರ್ತಾರೆ, ವಿಜಯನಗರದ ಕಡೆಯಿಂದ. ಯಾರು ಗೆಲ್ಲಕ್ಕೆ ಆಗ್ತಿರಲ್ಲ. ಇದನ್ನ ಅರಿಸ್ಕೊಳಕ್ ಅವರು 1565ರವರೆಗೆ ಕಾಯ್ಬೇಕಾಗುತ್ತೆ. ಅದೇ ಈ ಸ್ಟೋರಿ, ಅದೆಲ್ಲ ಮುಂದೆ ಹೇಳ್ತೀನಿ.